ಎಲ್ಲರಿಗೂ ಶರಣು. ಇವತ್ತೊಂದು ವಿಚಾರದ ಬಗ್ಗೆ ನಾನು ನಿಮ್ಮ ಮುಂದೆ ಮಾತಾಡ್ಲಿಕ್ಕೆ ಬಂದೇನೆ. ಆ ವಿಚಾರದ ಬಗ್ಗೆ ಒಂದಿಷ್ಟು ಚಿಂತನೆಯನ್ನ ಮಾಡಬೇಕು ಅಂತ ನನಗನ್ನಿಸಿತ್ತು. ಯಾಕಂದ್ರ ಇದು ಮನುಷ್ಯ ಜೀವಿ ಯಾವಾಗ ಹುಟ್ಟ್ಯದ ಅವಾಗ ಮನುಷ್ಯನೊಳಗ ಕಾಮ ಅನ್ನೋದು ಕೂಡ ಹುಟ್ಕೊಂಡ್ಯದ. ಈ ಕಾಮಕ್ಕೆ ನಾನಾ ಥರದ ಅರ್ಥಗಳದಾವ, ಅದ್ರ ಬಗ್ಗೆ ನಾವು ತಿಳ್ಕೊಬೇಕು. ಏನು ಅಂದ್ರ, ಬಾಜು ಹೆಂಡತಿ ಇದ್ರೂ ಕೂಡ ಪರಸ್ತ್ರೀಯರನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದು ಮಾತ್ರ ಅಲ್ಲ, ಆಕೆ ಜೊತೆಗೆ ಸಂಘ ಬೆಳೆಸೋದು ಕೂಡ, ಸಂಪರ್ಕ ಬೆಳೆಸೋದು. ಪಕ್ಕದಲ್ಲಿ ಗಂಡ ಇರ್ತಾನ, ಗಂಡ ಇದ್ರೂ ಕೂಡ ಮತ್ತೊಬ್ಬನನ್ನ ಬಯಸುವ ಗುಣಗಳು ಎಲ್ಲರೂ ಹಂಗೆ ಆದಾರ ಅಂತ ಅಲ್ಲ. ನೋ ಮೋರ್ ಪರ್ಫೆಕ್ಟ್ ಅಂತ ಹೇಳ್ತಾರ. ಅಂದ್ರ ಯಾರೂ ಪರಿಪೂರ್ಣರಲ್ಲ. ಸಮಾಜ ಅಂದ ಮ್ಯಾಗ, ಜಗತ್ತಂದ ಮ್ಯಾಗ ಹಂಗ ಏರಿಳಿತಗಳು ಇದ್ದೇ ಇರ್ತಾವ. ಎಲ್ಲರೊಳಗೂ ಒಳ್ಳೆ ಗುಣನೂ ಇರ್ತದ, ಕೆಟ್ಟ ಗುಣನೂ ಇರ್ತದ. ಅದಕ್ಕೆ ನಮ್ಮ ಶರಣರು ಈ ಕುರಿತಾಗಿ ಒಂದಿಷ್ಟು ವಚನಗಳನ್ನ ನಮ್ಗ ಕೊಟ್ಟು ಹೋಗ್ಯಾರ. ಈ ಕಾಮ ಅನ್ನೋದು ಏನು ಅಂದ್ರ ಬಯಕೆ ಅಂತ ಅರ್ಥ ಆಗುತ್ತೆ. ಬಯಸುವುದು, ಮತ್ತೊಂದನ್ನ ಬಯಸುವುದು. ಮನೆ ಬಿಟ್ಟು ಹೊರಗೆ ಹೋಗಿರ್ತೇವೆ, ಅವಾಗ ತಾಯಿ, ಹೆಂಡತಿ ಯಾರೇ ಇರ್ಲಿ ಅವರು ಡಬ್ಬಿಯನ್ನು ಕಟ್ಟಿ ಕೊಡ್ತಾರ. ಹೊರಗ ಹಂಗೆಲ್ಲ ಉಣಬೇಡ, ಆರೋಗ್ಯ ಕೆಡಿಸ್ಕೋಬೇಡ ಅಂತೇಳಿ ಚಲೋ ರುಚಿ ರುಚಿಯಾಗಿ ಅಡಿಗೆ ಮಾಡಿ ನಮ್ಗೆ ಡಬ್ಬಿ ಬುತ್ತಿ ಗಂಟನ್ನ ಕಟ್ಟಿ ಕೊಡ್ತಾರ. ಆದ್ರೆ ನಾವು ಹೂ ಅಂತೇವೆ, ಅವ್ರು ಕೂಡ ಹೂ ಅಂತೇವಿ. ಆ ಕಡೆ ಅವ್ರು ಕೂಡ ಕೆಡ್ಸ್ಕೊಳ್ಳೋದಿಲ್ಲ. ಆಯ್ತು ಉಣ್ತೇನೆ, ಡಬ್ಬಿ ಕಟ್ಕೊಂಡು ಹೋಗ್ತೀನಿ ಅಂತ ಹೋಗಿಬಿಡ್ತೀವಿ. ಅವ್ರಿಗೆ ಹೇಳ್ಕ ಕೇಳ್ದ ಸ್ವಲ್ಪ ಮುಂದೆ ಹೋದ ಮೇಲೆ ಈಗಂತೂ ಫೋನ್ ಬಂದವು, ಫೋನ್ ಮಾಡ್ತಾರ, ಅವಾಗ ಕೇಳ್ತಾರ. ಏನ್ ಹೇಳ್ತೇವೆ? ಅಯ್ಯೋ ಮರ್ತು ಬಿಟ್ಟು ನಾನು. ಅವ್ರು ಹೇಳ್ತಾರ, ಚಲೋ ತಿನ್ನು, ಅಲ್ಲಿ ಇಲ್ಲಿ ತಿನ್ಬೇಡ, ಸೋಡಾ ಗಿಡ ಹಾಕಿರ್ತಾರ, ಸುಳ್ಳ ಆರೋಗ್ಯ ಕೆಡ್ತಾವು. ಆದ್ರೂ ಕೂಡ ನಾವು ಹೊರಗಿನ ಊಟವನ್ನ ಮಾಡ್ತೇವಿ, ನಾಲಿಗೆ ರುಚಿಗಾಗಿ ಮಾಡಿರ್ತಾರ. ಅದ್ರ ಮನಿಯೊಳಗ ಮನಸ್ಸಿಗೆ ರುಚಿಯಾಗಿ ಇದ್ದ ಅಡಿಗೆಯನ್ನ ಮಾಡಿರ್ತಾರ. ನಾವು ಮನಸ್ಸಿಗೆ ರುಚಿಯಾದ ಅಡಿಗೆಯನ್ನ ತಿರಸ್ಕಾರ ಮಾಡ್ತೇವೆ, ನಾಲಿಗೆಗೆ ರುಚಿಯಾದಂಥವನ್ನ, ಕ್ಷಣಿಕ ಸುಖವನ್ನ ನಾವು ಬಹಳ ಬಯಸ್ತೇವೆ. ಇದನ್ನೇ ಕಾಮ, ಬಯಕೆ ಅಂತ ಕರೆಯೋದು. ಅಂತ ವಿಚಾರಗಳ ಬಗ್ಗೆ ಶರಣರು 12ನೇ ಶತಮಾನದೊಳಗ ಬಹಳಷ್ಟು ವಚನಗಳದಾವ. ನಾನು ನಿಮ್ಮ ಮುಂದೆ ಓದಿ ಹೇಳ್ತೀನಿ ಕೆಲವೊಂದನ್ನ. ಇಲ್ಲಿ ಅಂಬಿಗರ ಚೌಡಯ್ಯನವರು ಒಂದು ವಚನವನ್ನ ಬರೀತಾರೆ. ಗಂಡನೆಂಜಲಿಗೆ ಹೇಸುವಳು ಮಿಂಡನ ತಂಬುಲವ ತಿಂಬುವ ತೆರನಂತೆ, ಗುರುವಿನ ಉಪದೇಶವ ಕೊಂಡು ಅನೀತಿ ದೇವರುಗಳ ಎಡೆಯ ತಿನ್ನುವಂತ. ಆಕೆ ಏನ್ ಮಾಡ್ತಾಳಂತ, ಗಂಡನ ಎಂಜಲು ಅಂತಂದ್ರ ಹೇಸಿಗೆ ಪಟ್ಕೋತಾಳಂತ. ಬೇರೆ ಒಬ್ಬ ವ್ಯಕ್ತಿಯ ತಂಬುಲವನ್ನ ಅಂದ್ರ ಆತನ ಬಾಯಿಯೊಳಗಿರುವಂತ ಎಲೆ ಅಡಿಕೆಯನ್ನ ಈಕೆ ಬಾಯಿಗೆ ಹಾಕೊಂಡು ತಿಂತಾಳ, ಖುಷಿ ಖುಷಿಯಿಂದ ತಿಂತಾಳ. ಇದು ಎಷ್ಟು ರುಚಿ ಐತಿ ಅಂತೇಳಿ ಆನಂದ ಪಡ್ತಾಳ. ತನ್ನ ಜೊತೆಗೆ ಒಬ್ಬ ಗಂಡ ಅನ್ನುವಂಥ ವ್ಯಕ್ತಿ ಇದ್ದ ಇರ್ತಾನೆ, ಆವಾಗೂ ಕೂಡ ಅಂಥದನ್ನ ಮಾಡ್ತಾಳ. ಆದ್ರ ಮುಂದಾಗೋ ಪರಿಣಾಮಗಳು ಏನಾಗಬಹುದು ಅನ್ನೋದ್ರ ಕುರಿತಾಗಿ ಆಕೆ ಯೋಚನೆ ಮಾಡೋದಿಲ್ಲ. ಈಗ ಸಾಮಾನ್ಯವಾಗಿ ನಮ್ಮ ಮನೆಯೊಳಗ ಅಡಿಗೆ ಮಾಡ್ತೀವಿ. ನಮ್ಮ ಮನೆಯೊಳಗ ಅಡಿಗೆ ಮಾಡಿದ್ರ ನಾವೇ ಉಣಬೇಕಲ್ಲ, ಬೇರೆಯವರು ಬಂದು ಉಣ್ಣಾಕಾಗೋದಿಲ್ಲ. ನಾವು ಒಳ್ಳೇದನ್ನ ಮಾಡ್ಲಿ ಕೆಟ್ಟದ್ದನ್ನ ಮಾಡ್ಲಿ ನಮ್ಮ ಬೆನ್ನಿಗೆ ಇರ್ತದ, ಬೇತಾಳದ ತರ ಅಂತಾರಲ್ಲ, ಅದು ನಾವು ಏನೇ ಮಾಡ್ಲಿ ನಮಗೆ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ತಾರ ಶರಣರು. ನಮಗೆ ಕಾಲ ಕಾಲಕ್ಕೆ ಅವರು ಎಚ್ಚರಿಕೆ ಗಂಟೆಗಳನ್ನ ಬಾರಿಸ್ಕೊಂತ ಬಂದಾರ, ಆದ್ರೂ ನಾವು ಎಚ್ಚರ ಆಗ್ತಾ ಇಲ್ಲ. ಸಾಮಾನ್ಯವಾಗಿ ಲೋಕರೂಢಿಯೊಳಗೆ ಹೇಳಬೇಕು ಅಂತಂದ್ರ ಗಂಡ ಹೆಂಡತಿ ಸಂಬಂಧ ಅಂದ್ರ ಅಂತ ಇಂಥ ಸಂಬಂಧ ಅಲ್ಲ ಅದು. ಅದು ದೇವಲೋಕದೊಳಗೆ ನಿರ್ಣಯ ಆದ ಸಂಬಂಧ, ದೇವರೇ ನಿರ್ಣಯ ಮಾಡಿದಂತ ಸಂಬಂಧ ಅಂತ ಹೇಳ್ತಾರ. ಬಂಗಾರದಂಗ ಹೆಂಡತಿ, ದೇವ್ರಂತ ಗಂಡ. ಬಂಗಾರದಂತ ಹೆಂಡತಿನ ಬಿಟ್ಟು ಪರಸ್ತ್ರೀಯರ ಬೆನ್ನತ್ತಿ ಹೋಕ್ಕೇವಿ. ದೇವ್ರಂತ ಗಂಡನ ಇದ್ರೂ ಕೂಡ ಅವನ ಕಣ್ಣಾಗ ಮಣ್ಣು ಎರಚಿ ಮತ್ತೊಬ್ಬನನ್ನ ಕೂಡ್ಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಅದೇನೋ ಕ್ಷಣಿಕ ಸುಖಕ್ಕಾಗಿ ನಾವು ಬಯಸ್ಬಿಡ್ತೇವೆ, ಅದರ ಮುಂದಾಗೋ ಅದರ ಪರಿಣಾಮವನ್ನ ನಾವು ಮರ್ತು ಬಿಡ್ತೇವೆ. ಅದರ ಬಗ್ಗೆ ನಮ್ಗೆ ಎಚ್ಚರನೇ ಇರುವುದಿಲ್ಲ. ಅಂಬಿಗರ ಚೌಡಯ್ಯನವರ ಇನ್ನೊಂದು ವಚನವನ್ನ ಬರೀತಾರ. ನಿಜ ಗಂಡನ ಸಂಘವನೊಲ್ಲದೆ ಭೋಜಗರ ಸಂಘ ಮಾಡುವ ಬೋಸರಗಿತ್ತಿಗೆಲ್ಲಿಯದೋ ನಿಜ ಮುತ್ತೈದೆತನ. ಪ್ರಶ್ನಾರ್ಥಕ ಚಿಹ್ನೆ ಐತಿ ಲಾಸ್ಟ್ಗೆ. ನಿಜ ಗಂಡ ಅಂದ್ರ ಮಾಡಿಕೊಂಡ ಗಂಡನ ಜೊತೆಗೆ ಸಂಘ ಮಾಡ್ಲಿಕ್ಕೆ ಬಯಸಲಾರದೆ ಇರುವಂತವಳನ್ನ ಬೋಸರಗಿತ್ತಿ ಅಂತ ಕರೀತಾರ ಅಂತ ಶಬ್ದವನ್ನ ಬಳಸಿ ಮಾತಾಡ್ತಾರ. ಆಕೆಗೆ ನಿಜ ಮುತ್ತೈದೆತನ ಎಲ್ಲಿದು ಅಂತ ಕೇಳ್ತಾರ. ಆಕೆ ಕೊಳ್ಳಾಗ ತಾಳಿ ಇರ್ತದ, ಗಂಡ ಇರ್ತಾನ ಅಂದ್ಮೇಲೆ ತಾಳಿ ಇರ್ತದ. ಮನ್ಯಾಗ ಡಬ್ಬಿ ಕಟ್ಟಿ ಕೊಡ್ತೀನಿ ಅಂದಾಗ ಅವ್ರು ಕೂಡ ಕೆಡಿಸ್ಕೊಳ್ಳೋದಿಲ್ಲ, ಈ ಕಡೆ ಹೋಟೆಲ್ನ್ಯಾಗ ಹೋಗಿ ಊಟ ಮಾಡೋದನ್ನು ಬಿಡೋದಿಲ್ಲ. ಅಂತಾಕಿಗೆ ಮುತ್ತೈದಿ ಅಂತೇಳಿ ಯಾಕೆ ಕರಿತೀರಿ ನೀವು ಅಂತ ಹೇಳ್ತಾರ ಅವ್ರು. ಸಾಮಾನ್ಯವಾಗಿ ಹೇಳ್ಬೇಕು ಅಂತಂದ್ರ ಮುತ್ತೈದೆ ವಿಧವೆ ಇದೆಲ್ಲ ಶರಣರ ದೃಷ್ಟಿಯೊಳಗ ಇಲ್ಲವೇ ಇಲ್ಲ. ಇದು ಲೋಕರೂಢಿ ಒಳಗೆ ಹೇಳಲಿಕ್ಕೆ ಬರ್ತಾರ ಅವ್ರು. ಹಂಗ ಈ ಜಗತ್ನ್ಯಾಗ ದೇವ್ರು ಅನ್ನೋ ಒಬ್ನೇ. ಗಂಡ ಅಂದ್ರೆ ಏನು? ದೇವ್ರ ಅಂದ್ರ ಮಾಡಿಕೊಂಡ ಗಂಡ್ರೆಲ್ಲ ದೇವ್ರು ಹಂಗಲ್ಲ. ಈ ಜಗತ್ನ್ಯಾಗ ಒಬ್ಬ ಒಡೆಯ ಅದಾನ, ಪರಾತ್ಪರ ಅದು ವಸ್ತು ಐತಿ, ಅದನ್ನ ನಾವು ದೇವ್ರು ಅಂತ ಕರಿತೀವಿ. ಮತ್ತೊಬ್ರು ಯಾರು ಬೇರೆ ಬೇರೆ ಹೆಸರಿನಿಂದ ಕರೀತಾರ, ಆ ಪ್ರಶ್ನೆ ಬೇರೆ. ಆ ದೇವ್ರನ್ನೋ ಶಕ್ತಿಯನ್ನ ನಾವೆಲ್ಲರೂ ಅದಕ್ಕ ಶರಿಪಜ್ಜ ನನ್ನೊಳಗ ನಾ ತಿಳ್ಕೊಂಡೆ, ನನಗ ಬೇಕಾದ ಗಂಡನ ನಾ ಮಾಡಿಕೊಂಡೆ ಅಂತ ಶರಿಪಜ್ಜ. ಎಲ್ಲರಂತವನಲ್ಲ ನನ್ನ ಗಂಡ ಬಲ್ಲಿದನು ಪುಂಡ, ಎಲ್ಲರಂತವನಲ್ಲ ಕೇಳೆ ಸೊಲ್ಲು ಸೊಲ್ಲಿಗೆ ಬೈದು ನನ್ನ ಎಲ್ಲೂ ಹೋಗದ ಹಾಂಗ ಮಾಡಿಟ್ಟ, ಕಾಲು ಮುರಿದು ಬಿಟ್ಟ, ಎಲ್ಲರಂತವನಲ್ಲ ನನ್ನ ಗಂಡ. ಅವ ಅಂತ ಇಂಥ ಗಂಡ ಅಲ್ಲ, ಅವ ಮಾತಿ ಮಾತಿಗೆ ಬೈತಾನ. ಈಗ ಸಾಮಾನ್ಯವಾಗಿ ಗಂಡ ಹೆಂಡತಿಗೆ ಮಾತು ಮಾತಿಗೆ ಬೈತಾನು, ಮಾತು ಮಾತಿಗೆ ಪ್ರಶ್ನೆ ಮಾಡ್ತಾನು ಅಂತಂದ್ರ ಅವನಿಗೆ ಹೆಂಡತಿ ಮೇಲೆ ಕೋಪ ಆಗ್ಲಿ ಅನುಮಾನ ಆಗ್ಲಿ ಅಲ್ಲ. ಆ ಅನುಮಾನ ಬಂದಿದ್ರು ಕೂಡ ಆಕೆ ವರ್ತನೆ ಆಧಾರದ ಮೇಲೆ ಬಂದಿರ್ತದ ಹೊರತು ಅವನೇ ಸೃಷ್ಟಿ ಮಾಡಿಕೊಂಡಿರೋದಿಲ್ಲ. ಕೆಲವೊಂದು ಸಲ ಸೃಷ್ಟಿ ಮಾಡ್ಕೊಂಡಿರ್ತಾರ, ಅಂತ ಗಂಡರಂದ್ರು ಅದಾರ, ಇಲ್ಲ ಅಂತಲ್ಲ. ಜಗತ್ನ್ಯಾಗ ಅವಾಗ್ಲೇ ಹೇಳ್ದಂಗ ಒಳ್ಳೆಯವರು ಇದಾರ, ಕೆಟ್ಟವರು ಇರ್ತಾರ. ಬುದ್ಧಿವಾದ ಹೇಳ್ತಿರ್ತಾರ, ಇದು ಸರಿ ಅಲ್ಲ ದಾರಿ ಬಿಡು, ಬಾಹ್ಯದೊಳು ಡಂಬವ, ಬಾಹ್ಯದೊಳಗ ಡಂಬಾಚಾರವನ್ನ ಬಿಡ್ರಿ, ಅಂತರಂಗದೊಳಗ ತಿರುಗಿಸಿ ನೋಡಲ್ಲಿ, ದೃಷ್ಟಿಯನ್ನು ತಿರುಗಿಸಿ ನೋಡಲ್ಲಿ, ಸೃಷ್ಟಿಸಿರುವುದು ಪರಬ್ರಹ್ಮದ ಸ್ವರೂಪ. ಆ ದೇವರು ಎಷ್ಟು ಚಂದ ಸೃಷ್ಟಿ ಮಾಡ್ಯಾನ, ದೇಹದ ರಚನೆ ಕೊಟ್ಟಾನ, ಮನುಷ್ಯನೊಳಗ ಏನೇನೋ ಭಾವನೆಗಳನ್ನು ತುಂಬ್ಯಾನ. ಆ ಭಾವನೆಗಳನ್ನ ಒಬ್ಬರ ಜೊತೆ ಹಂಚ್ಕೋ. ಭಾವನೆ ಇರೋದು ಒಬ್ಬರ ಜೊತೆ ಹಂಚ್ಕೊಳ್ಳೋಕೆ ಮಾತ್ರ. ಅವ್ರಿಗೆ ಕೊಡ್ತೀನಿ, ಇವ್ರಿಗೆ ಕೊಡ್ತೀನಿ. ನನ್ನ ದೇಹ ಇರೋದು ಒಬ್ಬರಿಗೆ ಮೀಸಲು, ಒಬ್ಬರ ಜೊತೆ ಹಂಚ್ಕೊಳ್ಳಿಕ್ಕೆ ಮಾತ್ರ. ನಾನು ಅವ್ರಿಗೆ ಕೊಡ್ತೀನಿ, ಇವ್ರಿಗೆ ಕೊಡ್ತೀನಿ, ಎರಡು ದೋಣಿಯೊಳಗೆ ಕಾಲಿಟ್ಟು ನಾನು ನಡಿತೀನಿ ಅಂತಂದ್ರ ಇಲ್ಲ. ಯಾವತ್ತಾದ್ರೂ ಒಂದು ದಿವಸ ಈ ದೋಣಿ ಆ ಕಡೆ ಹೋಗ್ಬೋದು, ಆ ದೋಣಿ ಈ ಕಡೆ ಹೋಗ್ಬೋದು. ಹೋದಾಗ ಏನಾಗುತ್ತ? ಮುಂದಿನ ಯೋಚನೆ ಬೇಡ, ನಾನು ಹೇಳೋದೇ ಇಲ್ಲ. ಹೋದಾಗ ಮುಗೀತು ಕತೆ ಅವಲ್ಲಿಗೆ. ಅಕ್ಕ ಮಹಾದೇವಿಯವರು ಒಂದು ವಚನ ಹೇಳ್ತಾರ. ಇಹಕ್ಕೊಬ್ಬ ಗಂಡನೇ ಪ್ರಶ್ನೆ ಮಾಡ್ತಾರ ಅವ್ರು. ಇಹಕ್ಕೊಬ್ಬ ಗಂಡನೇ ಪರಕ್ಕೊಬ್ಬ ಗಂಡನೇ, ಲೌಕಿಕಕ್ಕೊಬ್ಬ ಗಂಡನೇ ಪಾರಮಾರ್ಥಕ್ಕೊಬ್ಬ ಗಂಡನೇ, ಎನ್ನ ಗಂಡ ಚನ್ನ ಮಲ್ಲಿಕಾರ್ಜುನ ದೇವನಲ್ಲದೆ ಮಿಕ್ಕಿದ ಗಂಡರೆಲ್ಲ ಮುಗಿಲ ಮರಿಯ ಬೊಂಬೆಯಂತೆ. ಮಹಾದೇವಿ ಅಕ್ಕನವರು ಉಡುತಡಿಯಿಂದ ಕಲ್ಯಾಣಕ್ಕೆ ಬರ್ತಾರ 12ನೇ ಶತಮಾನದೊಳಗ. 16 ವರ್ಷ ಹುಡುಗಿಗೆ, ಅಂತ ಸಣ್ಣ ಹುಡುಗಿ ಒಳಗ ಎಂಥ ಜ್ಞಾನ ಅಂತ ಶರಣೆ ಬರಿತಾರ ಒಂದು ವಚನ. ಇಹಕ್ಕೊಬ್ಬ ಗಂಡನೇ ಪರಕ್ಕೊಬ್ಬ ಗಂಡನೇ ಪ್ರಶ್ನೆ ಮಾಡ್ತಾರ. ಇಲ್ಲಿ ಒಬ್ಬ ಗಂಡ ಅಲ್ಲಿ ಒಬ್ಬ ಗಂಡ ಇರ್ತಾನನು, ಲೌಕಿಕದಾಗ ಒಬ್ಬ ಗಂಡ ಪಾರಮಾರ್ಥಕ್ಕೆ ಒಬ್ಬ ಗಂಡ ಇರ್ತಾನನು? ಇಲ್ಲ. ಎನ್ನ ಗಂಡ ಚನ್ನ ಮಲ್ಲಿಕಾರ್ಜುನ ದೇವರಲ್ಲದೆ ಮಿಕ್ಕಿನ ಗಂಡರೆಲ್ಲ ಮುಗಿಲ ಮರೆಯ ಬೊಂಬೆಯಂತೆ. ನಾನೊಬ್ಬವನ್ನು ಮಾಡ್ಕೊಂಡೇನಿ, ನಾನೊಬ್ಬಕಿನ ಮಾಡ್ಕೊಂಡೇನಿ, ಆಕಿನೇ ನನಗೆ ಫೈನಲ್ಲು, ಆಕಿನೇ ನನಗೆ ಸರ್ವಸ್ವ, ಅವನೇ ನನಗೆ ಫೈನಲ್ಲು, ಅವನೇ ನನಗೆ ಸರ್ವಸ್ವ. ಅವನನ್ನು ಬಿಟ್ಟು ಇನ್ನುಳಿದವರೆಲ್ಲ ಮುಗಿಲ ಮೊರೆಯ ಬೊಂಬೆಗಳಂತೆ. ಅವರು ಭಾರಿ ಜೀವ ಇಲ್ಲದ ಗೊಂಬೆಗಳಿದ್ದಂಗ ಅವರು. ಬರೀ ಜೀವ ಇಲ್ಲದ ಗೊಂಬೆಗಳವು. ಜೀವ ಇಲ್ಲದ ಗೊಂಬೆಗಳ ಜೊತೆ ಮಾತನಾಡ್ಲಕ್ಕಾಗತ್ತಾ? ಭಾವನೆಗಳನ್ನ ವ್ಯಕ್ತಪಡಿಸ್ಲಿಕ್ಕಾಗತ್ತಾ? ಭಾವನೆಗಳನ್ನ ಹಂಚಿಕೊಳ್ಳಿಕ್ಕಾಗತ್ತಾ? ನಮ್ಮ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕಾಗತ್ತಾ? ಬರೋದಿಲ್ಲ. ಆ ರೀತಿ ನಮಗೆ ದೃಷ್ಟಿಕೋನ ಬರಬೇಕು ಅಂತ ಆ ಉದ್ದೇಶದಿಂದ ಹೇಳ್ತಾರ ಅವರು. ಬರೀ ಹೆಣ್ಣು ಮಾಡಿದ್ರೆ ಅಷ್ಟೇ ತಪ್ಪಲ್ಲ, ಗಂಡು ಮಾಡಿದ್ರು ಕೂಡ ತಪ್ಪು ತಪ್ಪೆ.
ಗಂಡು ಮಕ್ಕಳು ಇರ್ಲಿ ಹೆಣ್ಣು ಮಕ್ಕಳು ಇರ್ಲಿ, ಅವರಿಗೆ ದೇವರ ಯಾವುದೋ ಒಂದು ವ್ಯಕ್ತಿಯನ್ನ ಬಹಳ ಸಂಗಾತಿಯಾಗಿ ಮಾಡಿಕೊಳ್ಳಿಕ್ಕೆ ಮೀಸಲಾಗಿ ಇಟ್ಟಿರ್ತಾನ. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಬಹಳ ಸಂಗಾತಿ ಇದ್ದೇ ಇರ್ತಾರ. ಅವರನ್ನ ಬಿಟ್ಟು ಅನ್ಯ ದಾರಿಯನ್ನ, ಅನ್ಯ ಪುರುಷ ಸಂಘವ ಮಾಡಲಾಗದು ಅಂತ ಹೇಳ್ತಾರ ಅವ್ರು. ಮತ್ತೊಬ್ಬರ ಸಂಘ ಯಾಕೆ ಬೇಕು? ಅದು ಮುತ್ತೈದಿತನ ಲಕ್ಷಣ ಅಲ್ಲ, ಅದು ಆದರದ ಕೆಲಸ. ಅನ್ಯ ದೈವವೆಂಬುದು ಆದರ ಕಾಣಿರೋ ಅಂತ ಹೇಳ್ತಾರ ಅವ್ರು. ಕಾಮ ನಿಕಾಮವಾದವರ ತೋರ ನೇಮ ಒಳಿದು ನಿತ್ಯರಾದವರ ನಲ್ಲದೊಲ್ಲೆ ಅಂಗದ ಗುಣಾವಳಿಯ ಲಿಂಗದಲ್ಲಿದ್ದವರ ನೊಲ್ಲದೊಲ್ಲೆ ಕಾಮೇಶ್ವರ. ಕಾಮ ನಿಕಾಮರಾದವರ ತೋರ, ಈ ಕಾಮವನ್ನ ಸುಟ್ಟವ್ರನ್ನ, ಅಂದ್ರ ಕಾಮ ಬಿಡಲಾಗದು. ಆ ಕಾಮವನ್ನ ಪ್ರಕೃತಿ ದತ್ತವಾಗಿ ಹೆಂಗ್ ಬರುತ್ತೋ, ಹೆಂಡತಿಯ ಕಾಮ ಗಂಡನಿಗೆ ಮೀಸಲು, ಗಂಡನ ಕಾಮ ಹೆಂಡತಿಗೆ ಮೀಸಲು ಅಂತಿರುತ್ತಲ್ಲ, ಅದಕ್ಕಷ್ಟೇ ಸೀಮಿತವಾಗಿರ್ಬೇಕು. ಅದನ್ನ ಮೀರಿ ಬದುಕಬಾರ್ದು. ಅದನ್ನ ಮೀರಿ ಬದುಕಿದವರನ್ನ ನೋಡಿ ಈ ವಚನಗಳು ಹುಟ್ಟುಕೊಳ್ತಾವ. ವಚನಗಳು ಅನಾಚಾರದ ವಿರುದ್ಧ ಹುಟ್ಟುಕೊಳ್ತಾವ, ವಚನಗಳು ಅತ್ಯಾಚಾರದ ವಿರುದ್ಧ ಹುಟ್ಟುಕೊಳ್ತಾವ, ವಚನಗಳು ಅನ್ಯ ದೈವದ, ಅನ್ಯ ಪುರುಷರ, ಅನ್ಯ ವ್ಯಕ್ತಿಯ ಸಂಘದ ವಿರುದ್ಧ, ಅಂದ್ರೆ ಪ್ರಕೃತಿ ವಿರುದ್ಧ ಯಾವುದು ಇತ್ತೋ ಅದರ ವಿರುದ್ಧ ವಚನಗಳು ಹುಟ್ಟುಕೊಳ್ತಾವ ಅಂತ ಹೇಳಬಹುದು. ಊಡುವ ಉಡಿಸುವ ಗಂಡನಿದ್ದಂತೆ ಜೋಡೆ ಮಿಂಡಂಗೆ ಕಣ್ಣ ಚೆಲ್ಲುವಳ ಕೇಡಿಂಗೆ ಬೆರಗಾದೆ ನಾನು. ಕೂಡಲ ಸಂಗಮ ದೇವನು ಸಿಂಗಾರದ ಮೂಗ ಬಣ್ಣಿಸಿ ಅಲುದೋರೆ ಕೊಯ್ವ. ನಮಗೀಗ ಸಾಮಾನ್ಯ ಅನಿಸ್ಬಿಡ್ತತಿ, ನಾವೇನೋ ತಪ್ಪು ಮಾಡ್ತೇವಿ, ಸಾಮಾನ್ಯ ಅನಿಸ್ಬಿಡ್ತತಿ, ನಮ್ಗೆ ಏನು ಅನ್ಸೋದಿಲ್ಲ ಅದು. ಈಗ ತಪ್ಪು ಮಾಡಾಕತ್ತೇವಿ ಅಷ್ಟ. ಏ ಯಾರ್ ನೋಡ್ಬೇಕು ಬಿಡು, ಬೆಕ್ಕು ಕಣ್ಣು ಮುಚ್ಕೊಂಡ ಹಾಲು ಕುಡಿದ್ರ ಯಾರಿಗಿ ಗೊತ್ತಾಗೋದಿಲ್ಲ ಅಂತೇಳಿ ಬೆಕ್ಕ ಹಾಲು ಕುಡಿದ್ ಸುಮ್ನೆ ಹೋಕ್ಕತಿ. ಆದ್ರೆ ಯಾರಾರ ಒಬ್ರು ನೋಡಿರ್ತಾರ ಅನ್ನೋದು ಅದು ಮರೆತು ಬಿಡ್ತತಿ. ಯಾವ ತರ ಒಂದು ದಿವಸ ಸಿಗ್ಲೇಬೇಕು ಇದು ಹಾಲು ಕುಡ್ದತಿ ಅಂತ. ಹಂಗ ಊಡುವ ಉಡಿಸುವ ಗಂಡನಿದ್ದಂತೆ, ಗಂಡ ಹೆಂಡತಿಯನ್ನ, ತನ್ನ ಹೆಂಡತಿ ಮಾತ್ರ ಅಲ್ಲ, ಮನೆ ಬಿಟ್ಟು ಬಂದಿರ್ತಾಳ, ತಂದೆ ತಾಯಿಯನ್ನ ಬಿಟ್ಟು ಬಂದಿರ್ತಾಳ, ನಾನೇ ಸರ್ವಸ್ವ ಅಂತ ನಂಬಿ ಬಂದಿರ್ತಾಳ. ಆಕೆಯನ್ನ ನನ್ನ ಕೂಸಿನಂತೆ ನಾನು ನೋಡ್ಕೋಬೇಕು, ಜೋಪಾನ ಮಾಡ್ಬೇಕು, ಸಲಹಬೇಕು, ಪ್ರೀತಿಯಿಂದ ನೋಡ್ಕೊಳ್ಬೇಕು, ಆಕೆಗೆ ಯಾವುದೇ ರೀತಿ ಕೊರತೆ ಬರ್ದಂಗೆ ನಾನು ನೋಡ್ಕೊಳ್ಬೇಕು ಅಂತೇಳಿ ಉದ್ದೇಶದಿಂದ ಊಡುವ ಉಡಿಸುವ ಗಂಡನಿದ್ದಂತೆ ಅಂತ ಗಂಡ ಇದ್ದಾಗ, ಊಡುವ ಉಡಿಸುವ ಯಾವುದೇ ರೀತಿ ಕೊರತೆ ಬರ್ದಂಗೆ ನೋಡ್ಕೊಳ್ಳೋ ಗಂಡಿದ್ದಾಗ ಎಲ್ಲಾ ರೀತಿ ಆಕೆಗೆ ಸಂತೃಪ್ತಿಯನ್ನ ಕೊಟ್ಟರು ಕೂಡ ಜೋಡೆ ಮಿಂಡಂಗೆ ಕಣ್ಣ ಚೆಲ್ಲುವಳ ಕೇಡಿಂಗೆ ಬೆರಗಾದೆ ನಾನು. ಬಸವಣ್ಣವರಂತಾರೆ, ಮಿಂಡಂಗೆ ಕಣ್ಣ ಚೆಲ್ಲುವಳ ಕೇಡಿಂಗೆ ಬೆರಗಾದೆ ನಾನು.
ಯಾವತ್ತೋ ಒಂದು ದಿವಸ ಆಕಿ ಕೇಡಾಗಿತ್ತಂತೆ. ನಾವು ಈ ಅನಾಚಾರದಿಂದ, ಈ ದುರಾಲೋಚನೆಗಳಿಂದ ಹೊರಗೆ ಬರಬೇಕು ಅನ್ನೋದಷ್ಟ ನನ್ನ ಉದ್ದೇಶ. ಗುರು ಹಿರಿಯರೆಲ್ಲ ಸೇರಿ ಒಪ್ಪಿಸಿ ಮದುವೆ ಮಾಡಿರ್ತಾರ. ಆತನ ಜೊತೆ ಬದುಕವ್ವ, ಇನ್ನು ಮೇಲೆ ಆತನೇ ನಿನಗೆ ಎಲ್ಲ ಸರ್ವಸ್ವ, ನಿನಗೆ ಆತನೇ ಸರ್ವಸ್ವ. ನಿನ್ನ ಕಷ್ಟ ಆತನಿಗೆ ಹೇಳ್ಕೊ, ಆತನ ಕಷ್ಟ ನೀನು ಕೇಳು. ಒಬ್ಬರೊಬ್ಬರು ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ರಿ. ದೈಹಿಕವಾಗಿರ್ಲಿ ಮಾನಸಿಕವಾಗಿರ್ಲಿ ನೀವಿಬ್ರು ಒಂದೇ ಇನ್ನು ಮೇಲೆ ಅಂತೇಳಿ ಆ ಗುರು ಹಿರಿಯರ ಸಮ್ಮುಖದೊಳಗ ಎಲ್ಲರ ಸಾಕ್ಷಿ ಒಳಗ ಮದುವೆಯನ್ನ ಮಾಡಿಕೊಡ್ತಾರ. ಯಾವತ್ತಾದ್ರೂ ಒಂದು ದಿವ್ಸ ಕಟ್ಟಿಟ್ಟು ಬುತ್ತಿ ಅಂತ ಅವಾಗ ಹೇಳಿದ್ನಲ್ರಿ, ನಾವು ಮಾಡಿದ ಅಡಿಗೆ ನಾವೇ ಉಣ್ಬೇಕು. ಒಳ್ಳೇದ್ ಮಾಡ್ಲಿ ಕೆಟ್ಟದ್ ಮಾಡ್ಲಿ ನಮಗೆ ಇರ್ತದ. ನಾನು ಏನೋ ಕೆಟ್ಟದ್ ಮಾಡೇನಿ ಅಂತಂದ್ರು ಒಳ್ಳೇದ್ ಮಾಡೇನಿ ಅಂತಂದ್ರು ನನ್ನ ಹೆಂಡತಿಗೆ ಕೊಡ್ಲಿಕ್ಕಾಗೋದಿಲ್ಲ ಅದ್ರ ಫಲ. ನನ್ನ ಹೆಂಡತಿ ಏನೋ ಒಂದು ಕೆಟ್ಟದ್ ಮಾಡ್ಯಾಳ ಒಳ್ಳೇದ್ ಮಾಡ್ಯಾಳ ಅಂತಂದ್ರು ಅದರ ಫಲಾಫಲಗಳನ್ನ ನನಗ್ ತಗೊಳಕ್ ಆಗೋದಿಲ್ಲ. ಆಕಿ ಮಾಡಿದ್ದನ್ನ ಆಕಿನೇ ಅನುಭವಿಸ್ಬೇಕು, ನಾನು ಮಾಡಿದ್ದನ್ನ ನಾನೇ ಅನುಭವಿಸ್ಬೇಕು. ಮುಂದುವರೆದು ಬಸವಣ್ಣವರು ಕೂಡಲ ಸಂಗಮ ದೇವನು ಸಿಂಗಾರದ ಮೂಗ ಬಣ್ಣಿಸಿ ಹಲುದೋರೆ ಕೊಯ್ವ. ಎಷ್ಟ್ ಚಂದ ಹೇಳ್ತಾರ ನೋಡ್ರಿ ಅವ್ರ. ಆ ದೇವ್ರ ಅನ್ನವ ನೋಡ್ತಿರ್ತಾನ, ಇಲ್ಲಿ ಮನುಷ್ಯಾರ್ ನೋಡ್ಲಾರ್ದಂಗ ಇರ್ಬೋದು. ಏ ಅವ್ರು ನೋಡಲ್ ಬಿಡು, ಇವ್ರು ನೋಡಲ್ ಬಿಡು, ನನ್ ಗಂಡ ನೋಡಂಗಿಲ್ ಬಿಡು, ನನ್ ಹೆಂಡ್ತಿ ನೋಡಂಗಿಲ್ ಬಿಡು ಅಂತೇಳಿ ನಾನು ತಪ್ಪು ಮಾಡಿಬಿಡ್ತಾನೆ. ಆದ್ರ ಕೂಡಲ ಸಂಗಮ ದೇವನು ಆ ದೇವ್ರ ಏನ್ ಮಾಡ್ತಾನಂತ, ಸಿಂಗಾರದ ಮೂಗ ಬಣ್ಣಿಸಿ ನಮ್ಮನ್ನ ಮೆರ್ಯಾಕ ಬಿಡ್ತಾನಂತ್ರಿ. ಸಿಂಗಾರದ ಮೂಗ ಬಣ್ಣಿಸಿ ಅಂದ್ರ ಮೆರ್ಯಾಕ ಬಿಡೋದು. ಎಲ್ಲಿ ಮಠ ಮೆರೆಯೋದು, ಎಲ್ಲಿ ಮಠ ಉರಿಯೋದು. ಎಣ್ಣೆ ಇರೋ ತನಕ ದೀಪ ಉರಿತದ, ಹೌದಲ್ರಿ? ಮೈಯಾಗಿ ಎಣ್ಣೆ ಇರೋ ತನಕ ಮನುಷ್ಯ ಉರಿತಾನ ಅಂತ ಸಾಮಾನ್ಯವಾಗಿ ಹಳ್ಳಿಗಳ ಒಳಗ ಮಾತಾಡ್ತಾರ. ಅವನೊಳಗ ಸೊಕ್ಕು, ಸೆಡವು, ಆಸೆ, ಆಸೆ ಆಕಾಂಕ್ಷೆ ಅಂದ್ರ ವಿಪರೀತ ಆಸೆ. ಎಷ್ಟ್ ಆಸೆ ಅದು. ಒಂದ್ ಆಸೆ ತೀರಿಸ್ಕೊಳಕ ನಿನಗ ದೇವ್ರೆಲ್ಲಾ ಅವಕಾಶಗಳನ್ನು ಕೊಟ್ಟಾನ. ನಿನ್ನಲ್ಲೇ ಹಾಲಿನ ಏನದು ಕಾಲುವೆ ಹರಿದು ಹೊಂಟದ, ನೀನು ಉಪ್ಪಿನ ನೀರಿನ ಸಂಬಂಧ ಆತಾಗೊಂಟಿ. ಶರಣರು ಹೇಳೋ ಮಾತುಗಳಿವು. ಸಿಂಗಾರದ ಮೂಗ ಬಣ್ಣಿಸಿ ಆ ದೇವರ ಬಿಡ್ತಾನಂತ, ಕೈ ಬಿಟ್ಟು ಬಿಡ್ತಾನ ಒಂದ್ಸಲ. ಮೆರಿ, ಯಾಟ್ ದಿನ ಮೆರಿತಿ ಮೆರಿ, ಆದ್ರ ಹಲುದೋರೆ ಕೊಯ್ಯುವ ಒಂದು ದಿವಸ ಮೂಗನ್ನ ಕತ್ತರಿಸಿ ಬಿಡ್ತಾನಂತ. ಕೂಡಲ ಸಂಗಮ ದೇವ ಕಂಡಡೆ ಮೂಗ ಕೊಯ್ಯುವ ಕಾಣಿರೋ ಅಂತೇಳಿ. ಅವ ಒಂದು ದಿವಸ ಮೂಗ ಕೊಯ್ದು ಬಿಡ್ತಾನ. ಮೂಗ್ ಕೊಯ್ಯೋದಂದ್ರೇನು? ಈ ಮಖಕ್ಕ ಈ ಮೂಗ ಚಂದ. ಒಂದ್ ವೇಳೆ ಈ ಮೂಗ ಇರ್ಲಿಲ್ಲ ಅಂತಂದ್ರ ಒಂದ್ಸಲ ಊಹೆ ಮಾಡ್ಕೊಂಡ್ ನೋಡ್ರಿ ಹೆಂಗ್ ಕಾಣ್ತೇವಿ ನಾವು ಅಂತೇಳಿ. ಹಂಗ ಈ ಬದುಕಿಗೆ ಅನಾಚಾರ ಚಂದಲ್ಲ, ನೀತಿ ಚಂದ, ಅನೀತಿ ಚಂದಲ್ಲ, ಸದಾಚಾರ ಚಂದ.
ಮತ್ತೆ ಪ್ರಾಮಾಣಿಕತೆ ಚಂದ, ಅಪ್ರಾಮಾಣಿಕತೆ ಅಲ್ಲ. ಮೋಸ, ವಂಚನೆ, ದಗ, ಕೋರ, ಸುಳ್ಳು ಇವೆಲ್ಲ ಚಂದ ಆಗೋದಿಲ್ಲ. ಕಂಡ ಕಂಡವರನ್ನೆಲ್ಲ ಗಂಡನಂದೆಂಬ ದುಂಡೇವನವಳ ಸಜ್ಜನ ಎನ್ನಬಹುದೇ? ಲಿಂಗಪ್ರಸಾದವನುಂಡು ಅನ್ಯ ದೈವಂಗಳ ಕೊಂಡಾಡುವವರ ನಮ್ಮ ಕೂಡಲ ಸಂಗಮ ದೇವನು ಆ ಭಂಡರಿಗೆ ಮಾಡಿದ ಉಳುಗೊಂಡವ. ಕಂಡ ಕಂಡವ್ರನ್ನ ಗಂಡ್ರ ಅನ್ನೋದು, ಯಾರಿಗೂ ಗೊತ್ತಿಲ್ಲದಂಗೆ ಅದನ್ನ ನಿಭಾಯಿಸ್ಕೊಂಡು ಹೋಗೋದು. ನಮ್ಮ ಜಗತ್ನಾಗ ಎಷ್ಟೋ ದೇವರುಗಳಿದಾವ್, ಆದರೂ ಒಬ್ಬ ದೇವರದಾನ, ಆತ ಕಣ್ಣಿಗೆ ಕಾಣೋದಿಲ್ಲ. ಹೆಸರುಗಳು ಬೇರೆ ಇರಬಹುದು, ಆದ್ರೆ ಒಬ್ಬನೇ ದೇವರ ನಮ್ಮ ಜಗತ್ತಿಗೆ. ಕಂಡ ಕಂಡವರೆಲ್ಲ ಗಂಡನೆಂದೆಂಬ ದುಂಡೆಯನವಳ ಸಜ್ಜನೆ ಎನ್ನಬಹುದೇ ಪ್ರಶ್ನೆ ಮಾಡ್ತಾರ ಅವರು. ಈಕೆಯನ್ನ ಈತನನ್ನ ಸಜ್ಜನ ಅನ್ನಬಹುದಾ? ಸಜ್ಜನರು ಅಂತ ಕರಿಬಹುದಾ? ಯಾರ ಸಜ್ಜನರು? ನಾನು ಮಾಡಿಕೊಂಡ ಸತಿಯನ್ನ ಬಿಟ್ಟು ಅನ್ಯರು ನನಗೆ ಅಂದ್ರೆ ತಾಯಿಯ ಸಮಾನ, ತಂಗಿಯ ಸಮಾನ, ಅಕ್ಕನ ಸಮಾನ ಅಂತೇಳಿ ನಾನು ಮನಸ್ಫೂರ್ತಿಯಾಗಿ ಒಪ್ಪಿ ಅಪ್ಪಿಕೊಂಡಾಗ ನಾನು ಸಜ್ಜನ ಆಗ್ತೇನೆ. ಲಿಂಗಪ್ರಸಾದವನುಂಡು ಅನ್ಯ ದೈವಂಗಳ ಕೊಂಡಾಡುವವರ ನಮ್ಮ ಕೂಡಲ ಸಂಗಮ ದೇವನು ಆ ಭಂಡರಿಗೆ ಮಾಡಿದ ಹುಳುಗೊಂಡವ. ಆತ ಪಾಪದ ಫಲ ಪುಣ್ಯದ ಫಲ ದೇವರು ಕೊಟ್ಟೆ ಕೊಡ್ತಾನ, ಆತ ಗೊತ್ತೈತೆ ಅದು. ನಮಗೆ ನಾವು ಏನ್ ಮಾಡ್ತೇವಿ ನಮಗೆ ಅರಿವು ಇಲ್ಲಲಿಕ್ಕಿಲ್ಲ. ಒಂದೊಂದ್ಸರಿ ಅರಿವು ಇದ್ರೂ ಕೂಡ ನಾವು ಜನರನ್ನ ಕಣ್ಣು ತಪ್ಪಿಸಿ ಮೋಸ ಮಾಡಿ ಸುಳ್ಳು ಹೇಳಿ ನಮ್ಮ ಆಟವನ್ನ ನಾವು ಮುಂದುವರಿಸಿರ್ಬೋದು. ಆದ್ರೆ ಒಂದಲ್ಲ ಒಂದು ದಿವಸ ನೀನು ಮಾಡುವಂತ ಎಲ್ಲಾ ಪಾಪದ ಪುಣ್ಯದ ಕೆಲಸಗಳಿಗೆ ನಿನಗ ಶಿಕ್ಷೆ ಅಥವಾ ಬಹುಮಾನ. ಪುಣ್ಯದ ಕೆಲಸ ಮಾಡಿದ್ರ ಬಹುಮಾನ, ಪಾಪದ ಕೆಲಸ ನೀ ಮಾಡಿದ್ರ ನಿನಗ ಪಾಪದ ಫಲವಾಗಿ ಶಿಕ್ಷೆ ಕಟ್ಟಿಟ್ಟು ಬುತ್ತಿ ನೀನ್ ಅನುಭವಿಸ್ತೀಯ ಅಂತ ಹೇಳ್ತಾರ ಅವರು. ನಾ ಮಾಡಿದ ಕರ್ಮ ಫಲವ ನೀ ಕೊಡುವೆ ಎಂಬುದ ನಾನು ಬಲ್ಲೇನು ಅಂತೇಳಿ ಬಸವಣ್ಣ ಹೇಳ್ತಾರಲ್ರಿ. ಆ ದೇವ್ರಿಗೆ ಗೊತ್ತೈತಿ, ನೀನ್ ಎಷ್ಟೇ ಮೆರೆದಾಡು ಎಷ್ಟೇ ಮಾಡು, ಆದ್ರ ಆ ದೇವ್ರು ಅನ್ನುವಂಥ ಶಕ್ತಿ ನೋಡ್ತಿರ್ತದ. ಆತನ ಕಡೆ ಕ್ಯಾಮ್ರಾ ಇರ್ತದ. ನಾವು ಕಣ್ಣು ಮುಚ್ಕೊಂಡು ಏನೇನೋ ಮಾಡ್ಬೋದು, ಆದ್ರ ದೇವ್ರು CC camera ಇಟ್ಕೊಂಡಿರ್ತಾನ. ಆತ ಕಣ್ಣಿಗೆ ಕಾಣೋದಿಲ್ಲ ಅಂದ್ರೂ ಇಟ್ಕೊಂಡಿರ್ತಾನ. ಒಂದಲ್ಲ ಒಂದು ದಿವಸ ನಮ್ಗೆ ಕೊಡ್ತಾನ, ಬುದ್ಧಿ ಕಲಿಸ್ತಾನ ಅಂತ ಹೇಳ್ತಾರ. ಜಗವೆಲ್ಲ ಅರಿಯಲು ಎನಗೊಬ್ಬ ಗಂಡನುಂಟು, ಆನು ಮುತ್ತೈದೆ ಆನು ನಿಟ್ಟೈದೆ, ಕೂಡಲ ಸಂಗಮ ದೇವಯ್ಯ ನಂತಪ್ಪ ಎನಗೊಬ್ಬ ಗಂಡನುಂಟು. ಬಸವಣ್ಣ ನೋಡ್ರಿ ಹೆಂಗ್ ಹೇಳ್ತಾರ. ಜಗವೆಲ್ಲ ಅರಿಯಲು, ಜಗತ್ತಿಗೆ ನಾನು ತೋರ್ಸ್ಲಿಕ್ಕೆ ಅಷ್ಟೇ ಅಲ್ಲ, ನಾನು ಮನಸ್ಫೂರ್ತಿಯಾಗಿ ನಾನು ಒಪ್ಕೊಳ್ತೀನಿ, ಪ್ರಾಮಾಣಿಕವಾಗಿ ಹೇಳ್ತೇನೆ, ನನಗೊಬ್ಬ ಗಂಡದನ, ಅವನೇ ನನ್ನ ಗಂಡ, ಬಾಯಿ ಬಿಟ್ಟು ಹೇಳೋದಲ್ಲ, ಮನಸ್ಫೂರ್ತಿಯಾಗಿ ಮನಸ್ಸಿನ್ಯಾಗ ಹೇಳ್ಕೊ ಅಂತ ಹೇಳ್ತಾರ ಅವ್ರು. ನಂಬಿದ ಹೆಂಡತಿಗೆ ಗಂಡನೊಬ್ಬನೇ ಕಾಣಿರೋ, ನಂಬಬಲ್ಲ ಭಕ್ತಂಗೆ ದೇವನೊಬ್ಬನೇ ಕಾಣಿರೋ. ಬೇಡ ಬೇಡ ಅನ್ಯ ದೈವದ ಸಂಘ ಹೊಲ್ಲ, ಬೇಡ ಬೇಡ ಅನ್ಯ ದೈವವೆಂಬುದು ಹಾದರ ಕಾಣಿರೋ, ಕೂಡಲ ಸಂಗಮ ದೇವ ಕಂಡಡೆ ಮೂಗ ಕೊಯ್ಯುವ ಕಾಣಿರೋ. ಅವಾಗ ಹೇಳಿದ್ರಲ್ರಿ, ಆ ಪಾಪಕ್ಕೆ ಫಲ ಏನಂತೇಳಿ ಕೊಟ್ಟೆ ಕೊಡ್ತಾನ ಆತ. ನಂಬಿದ ಹೆಂಡತಿಗೆ ಗಂಡನೊಬ್ಬನೇ ಕಾಣಿರೋ, ಆಕೆ ನಂಬಬೇಕು, ಆಕೆ ನಂಬಬೇಕು. ನಂಬಿದ್ರೆ ಮಾತ್ರ ಆಕೆಗೆ ಆತ ಒಬ್ಬನೇ ಗಂಡ. ಆಕೆ ನಂಬಲಿಲ್ಲ, ಬಿಡಲಿಲ್ಲ, ನಾನು ಹಿಂಗೇ ಮಾಡಾಕಿ, ನಾನು ಹಿಂಗೇ ಮಾಡವ ಅಂತ ಅವ್ರು ಹೋದ್ರು ಅಂತಂದ್ರ ಅದಕ್ಕೆ ತಕ್ಕನಾಗಿ ಅನುಭವಿಸ್ತಾರ ಅಷ್ಟೆ. ಗಂಡನ ಮೇಲೆ ಸ್ನೇಹವಿಲ್ಲದ ಹೆಂಡತಿ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಇದ್ದಡೇನೋ ಶಿವಶಿವ ಹೋದಡೇನೋ, ಕೂಡಲ ಸಂಗಮ ದೇವಯ್ಯ ಊಡದ ಆವಿಂಗೆ ಉಣ್ಣದ ಕರುವ ಬಿಟ್ಟಂತೆ. ಬಸವಣ್ಣ ಹೇಳ್ತಾರ ನೋಡ್ರಿ ಹೆಂಗ. ಗಂಡನ ಮೇಲೆ ಸ್ನೇಹ ಇಲ್ಲದ ಹೆಂಡತಿ ಅಂದ್ರ ತೋರಿಕೆಗಲ್ಲ. ನನ್ನ ಗಂಡ ಅಂದ್ರ ನನಗೆ ಭಾಳ ಜೀವ್ರಿ, ನನ್ನ ಹೆಂಡತಿ ಅಂದ್ರ ನನಗೆ ಭಾಳ ಜೀವ್ರಿ, ನನ್ನ ಹೆಂಡತಿನ ನಾನು ಹೆಂಡತಿಯಾಗಿ ನೋಡೋದಿಲ್ರಿ, ಆಕಿ ನನ್ನ ಸರ್ವಸ್ವ ರೀ, ನನ್ನ ಪ್ರಾಣ ಇದ್ದಂಗ್ರಿ, ನನ್ನ ಗಂಡ ಅಂದ್ರ ನನಗೆ ಬರೀ ಗಂಡ ಅಲ್ರಿ, ಆತಗ ನಾನು ತಂದಿ ಸ್ಥಾನ ಕೊಡ್ತೇನ್ರಿ, ಆತ ನನ್ನ ಸರ್ವಸ್ವ ರೀ, ನನ್ನ ಜೀವ ಇರೋ ತನಕ ಆತನನ್ನ ನಾನು ಬಿಡೋದಿಲ್ರಿ, ಆತನೇ ನನಗೆ ಸರ್ವಸ್ವ ರೀ, ನಾ ಸಾಯೋತನ ಆತನ ಜೊತೆನೆ ಬದುಕ್ತೇನ್ರಿ, ನಾ ಸಾಯೋತನ ಆಕಿನ ಕಣ್ಣಾಗ ಕಣ್ಣಿಟ್ಟು ಕಣ್ಣಿನ ರೆಪ್ಪೆಯಾಗಿ ಕಾಪಾಡ್ಕೋತೇನ್ರಿ. ಡೈಲಾಗ್ಗಳನ್ನು ಹೊಡೆದ್ ಬಿಡ್ತೇವಿ, ಹೌದಲ್ರಿ? ಆತನೇ ಸರ್ವಸ್ವ, ಆಕಿನೇ ಸರ್ವಸ್ವ ಅಂತೇಳಿ. ಆದ್ರ ಮನಸ್ಸಿನಿಂದ ಸ್ನೇಹ ಇಲ್ಲದ ಹೆಂಡತಿ ಆಕೆ ಇದ್ರೇನು ಹೋದ್ರೇನು ಪ್ರಯೋಜನ ಇಲ್ಲ ಅಂತವ್ರು ನಡೆದಾಡುವಂತ ಹೆಣಗಳು ಅಂತ ಕರೀತಾರ ಅವರು ಬಸವಣ್ಣವರು. ಅಂದ್ರ ಇದ್ದರೇನು ಹೋದ್ರೇನು ಅವರು. ಕಾಮ ಉಳ್ಳಂಗೆ ಲಿಂಗದ ಪ್ರೇಮ ವಿನ್ಯಲ್ಲಿಯದೋ, ಕ್ರೋಧ ಉಳ್ಳಂಗೆ ಜಂಗಮ ಪ್ರೇಮ ವಿನ್ಯಲ್ಲಿಯದೋ, ಮದಮತ್ಸರ ಉಳ್ಳಂಗೆ ಪ್ರಸಾದ ಪ್ರೇಮ ವಿನ್ಯಲ್ಲಿಯದೋ, ಇಂತಿ ಗುಣವರತಲ್ಲದೆ ಸಹಜ ಭಕ್ತಿ ನೆಲೆಗೊಳ್ಳದಯ್ಯ ಅಖಂಡೇಶ್ವರ. ಸಹಜ ಭಕ್ತಿ ಅಂದ್ರ ನಮ್ಮೊಳಗ ಸತ್ಯ, ನ್ಯಾಯ, ಪ್ರೀತಿ, ಪ್ರಾಮಾಣಿಕತೆ ಇತ್ಯಾದಿ ಒಳ್ಳೆಯ ಗುಣಗಳು ಅಂತ ನಾವೇನು ಜಗತ್ತಿನಾಗ ಕರಿತೀವಿ, ಅವೆಲ್ಲ ಒಳ್ಳೆಯ ಗುಣಗಳು ಬರ್ಬೇಕು ನಮ್ಮೊಳಗ. ನಮಗ್ ಪಾಪ ಸುತ್ಕೋಬಾರ್ದಪ್ಪ, ನಾವು ಪುಣ್ಯವಂತರಾಗಿ ಬದುಕಬೇಕು. ನಾವು ಸತ್ತ ಮೇಲೂ ನಮ್ಮ ಹೆಸರ ಮತ್ತೊಬ್ರು ಇಟ್ಕೋಬೇಕು. ಏ ಈಕೆ ಇಂಥದನ್ನ ಮಾಡ್ಯಾಳ, ಏ ಈವ ಇಂಥದನ್ನ ಮಾಡ್ಯಾನ, ಅವನ ಹೆಸರು ಯಾಕೆ ತೆಗಿತಿ, ತಂಪೊತ್ನ್ಯಾಗ ಯಾಕ ಆಕಿ ಹೆಸರನ್ನ ನೆನೆಸ್ತಿ ಅಂತೇಳಿ ಮಾತಾಡ್ತಾರಲ್ಲ ಅವರು.
ಈ ಲೋಕಕ್ಕೂ ಪರಲೋಕಕ್ಕೂ, ಇಹಲೋಕಕ್ಕೂ ಪರಲೋಕಕ್ಕೂ ಎರಡು ಕಡೆ ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಅಂತ ಹೇಳಿ ಹೇಳ್ತಾರಲ್ಲ, ಹಂಗ ಎಲ್ಲಿನೂ ಹೊಂದಾಣಿಕೆ ಆಗಲ್ಲ. ಅವ್ರು ಇದ್ರೂನು ಒಂದ, ಬಿಟ್ರುನು ಒಂದ, ಸತ್ರುನು ಒಂದ ಅಂತೇಳಿ ಹೇಳ್ತಾರ ಅವ್ರು. ಕಾಮ ಉಳ್ಳಂಗೆ ಲಿಂಗದ ಪ್ರೇಮ ವಿನ್ನೆಲ್ಲಿ ಅದು. ಅವನಿಗೆ ಕಾಮ ಅಂದ್ರೇನು? ಕಾಮ ಇರಬೇಕು ಅಂದ್ರೆ ನಿನ್ನ ಮಾಡಿಕೊಂಡ ಗಂಡನ ಜೊತೆ ಮಾತ್ರ ನಿನ್ನ ಕಾಮ ಇರ್ಲಿ, ನೀನು ಮಾಡಿಕೊಂಡ ನಿನ್ನ ಹೆಂಡತಿಯ ಜೊತೆ ಮಾತ್ರ ನಿನ್ನ ಕಾಮ ಇರ್ಲಿ. ಅದನ್ನ ಬಿಟ್ಟು ಹೊರಗಡೆ ನೀನು ನಾನು ಆತನ ಜೊತೆ, ನಾನು ಆಕೆಯ ಜೊತೆ ಅಂದಾಗ ಅಂಥವರಿಗೆ ದೇವರ ಪ್ರೇಮನೂ ಅವರಿಗಿಲ್ಲ. ಸುಮ್ಮನೆ ಅವರು ಬಾಯಿ ಮಾತಿಗೆ ನಾನು ದೇವರನ್ನ ನಂಬುತ್ತೇನೆ, ದೇವರ ಮೇಲೆ ಆಣಿ ಮಾಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡಿ ಎಲ್ಲಾನು ಹೇಳ್ತಾರೆ. ಯಾರು ಕೂಡ ಹಂಗ ಹೇಳಿದಷ್ಟು ನಡ್ಕೊಳ್ಳೋದಿಲ್ಲ. ಆಮೇಲೆ ಅವರು ಪ್ರಾಮಾಣಿಕವಾಗಿ ಇರೋದೇ ಇಲ್ಲ. ಅವರು ಅವತ್ತು ಯಾರು ತಪ್ಪು ಮಾಡೋರು ನಾನು ತಪ್ಪು ಮಾಡೇನಿ ಅಂತ ಬಹುತೇಕರು ಒಪ್ಕೊಳ್ಳೋದಿಲ್ಲ. ತಪ್ಪು ಮಾಡೇನಿ ಅನ್ನೋ ಗುಣ ಅವ್ರೊಳಗೆ ಬರ್ಬೇಕಂದ್ರ ಶರಣರ ಗುಣ ಇರ್ಬೇಕು ಅವ್ರಿಗೆ ಒಂದು. ಇಲ್ಲ ನಮ್ ತಪ್ಪೇ ಮಾಡಿಲ್ಲ ಅಂತಂದ್ರ ಅವ್ರು ಯಾವ ತರ ಒಂದು ದಿವ್ಸ ಅನುಭವಿಸ್ತಾರ ಅಂತೇಳಿ ಹೇಳ್ತಾರ. ಕೊನೆಗೆ ಮತ್ತೊಂದು ವಚನವನ್ನ ಓದಿ ನಾನು ನನ್ನ ಮಾತುಗಳನ್ನ ಮುಗಿಸ್ತೇನೆ. ನೆಗ್ಗಿಲಾನೆಗೆ ಹೊಳ್ಳ, ಸಿಗ್ಗು ಸೂಳೆಗೆ ಹೊಲ್ಲ, ಸುಗ್ಗಿಯ ಮೇಲೆ ಮಳೆ ಹೊಲ್ಲ ಕೊಂಡೆಯನ ಕಿಗ್ಗಳವೇ ಹೊಲ್ಲ ಸರ್ವಜ್ಞ. ಅತಿಯಾಸೆ ಗತಿಗೇಡು ಅನ್ನೋ ಪದ ಐತಲ್ಲ, ಅದರ ಅರ್ಥ ಅವ್ರಿಗೆ ಈಗ ತಿಳಿಲಿಕ್ಕಿಲ್ಲ. ಆತ್ರ ಯಾವತ್ತರ ಒಂದು ದಿವ್ಸ ಗತಿಗೆಟ್ಟಾಗ ಅವರಿಗೆ ತಿಳಿತದ ಅನ್ನೋದನ್ನ ಹೇಳ್ತಾರ. ಹಂಗೆ ಅಂತ ಕೆಲಸ ಮಾಡು ಅಂತವರಿಗೆ ನಿನಗ ನಾಚಿಕೆ ಮಾನ ಮರ್ಯಾದೆ ಐತಿಲ್ ನಿನಗ ಅಂತೇಳಿ ಕೇಳ್ತಿರ್ತಾರಲ್ರಿ. ಅಂತ ಕೆಲಸ ಮಾಡೋರಿಗೆ ನಾಚಿಕೆನೂ ಇರಲ್ಲ, ಮಾನ ಮರ್ಯಾದೆ ಏನೂ ಇರೋದಿಲ್ಲ. ಅವ್ರು ಯಾವುದಕ್ಕೂ ಲೆಕ್ಕ ಮಾಡಲ್ಲ. ಅದಕ್ಕೆ ಸರ್ವಜ್ಞ ಕವಿಗಳು ಸಿಗ್ಗು ಸೂಳೆಗೆ ಹೊಲ್ಲ ಅಂತೇಳಿ ಆಕೆಗೆ ಹೊಂದಾಣಿಕೆ ಆಗೋದಿಲ್ಲ ಅಂತ ಹೇಳ್ತಾರ ಅವರು. ಸೂಳೆ ಅನ್ನೋ ಪದ ಬರೀ ಹೆಣ್ಣಿಗೆ ಅಷ್ಟೇ ಸೀಮಿತ ಅಲ್ಲ, ಇದು ಗಂಡ್ಮಕ್ಳಿಗೂ ಕೂಡ ಸೀಮಿತ ಆಗತ್ತ. ಯಾಕಂದ್ರೆ ಹೆಣ್ಣು ಮಗಳು ಮಾಡಿದ್ರೆ ಅಷ್ಟೇ ತಪ್ಪು, ಗಂಡು ಮಗಳು ಮಾಡಿದ್ರೆ ಏನು ತಪ್ಪಲ್ಲೇನೋ. ಇವನು ಮಾಡಿದ್ರು ತಪ್ಪೇ, ಆಕಿ ಮಾಡಿದ್ರು ತಪ್ಪೇ. ಹೆಂಡತಿ ಇದ್ದಾಗಲೇ ಮತ್ತೊಂದನ್ನ ಮಾಡೋದು, ಗಂಡ ಇದ್ದಾಗಲೇ ಮತ್ತೊಂದು ಕಡೆ ಒಲುವನ್ನ ತೋರಿಸೋದು, ಇದು ಸಂಸಾರಿಕರ ವಿಶೇಷವಾಗಿ ಮನುಷ್ಯರ ಲಕ್ಷಣ ಅಲ್ಲವೇ ಅಲ್ಲ. ಇದು ಪ್ರಾಣಿಗಳಿಗೂ ಹೊಂದಾಣಿಕೆ ಆಗೋದಿಲ್ಲ ಏನೋ ಅನಿಸ್ತದೆ. ಯಾಕಂದ್ರೆ ಪ್ರಾಣಿಗಳಿಗಿಂತ ನಾವು ಕೀಳಾದ್ವೇನೋ ಅಂತೇಳಿ ಕೆಲವೊಂದ್ಸರಿ ಅನಿಸುತ್ತ. ಮುನ್ನೆಚ್ಚರಿಕೆಯನ್ನ ನಾವು ಇಟ್ಕೊಳ್ಬೇಕು. ಈಗಲಾದರೂ ಬದಲಾಗೋಣ, ಸಮಾಜಕ್ಕ ಬದಲಾವಣೆ ಆಗೇವಿ ಅಂತೇಳಿ ತೋರ್ಸೋಣ, ಸಮಾಜದೊಳಗೆ ತಲೆ ಎತ್ತಿ ನಡೆಯುವಂಥ ಕೆಲಸಗಳನ್ನು ಮಾಡೋಣ, ತಲೆ ತಗ್ಗಿಸುವಂಥ ಕೆಲಸಗಳಿಂದ ದೂರ ಉಳಿಯೋಣ. ವಚನ ಕ್ರಾಂತಿ ಏನ್ ನಡೀತು 12ನೇ ಶತಮಾನದಾಗ, ಆ ವಚನ ಕ್ರಾಂತಿಯಿಂದ ಬಸವಣ್ಣನವರು ಶರಣರು ಸೂಳೆಯರನ್ನು ಶರಣೆಯರನ್ನಾಗಿ ಪರಿವರ್ತನೆ ಮಾಡಿದ್ರು.
ವಚನಗಳಿಂದ. ಪರಿವರ್ತನೆ ಇನ್ನು ತಪ್ಪು ಮಾಡೋದು ಸಹಜ, ಮನುಷ್ಯನ ಸಹಜ ಗುಣ ಅಂತ ಅಂತಾರ. ಆದ್ರೆ ತಿದ್ದಿಕೊಳ್ಳೋನು ಮನುಜ ಅಂತೇಳಿ ಏನ್ ಹೇಳ್ತಾರಲ್ಲ, ಮತ್ತೆ ಅವ್ರು ತಿದ್ದುಕೊಳ್ಳಿಲ್ಲ ಅಂತಂದ್ರೆ ಅವ್ರ ಮನುಷ್ಯನ ಗುಂಪಿಗೆ ಸೇರ್ದವ್ರೆ ಅಂತ ತಿಳ್ಕೊಂಡು ಬಿಡ್ಬೇಕು. ಅವಾಗ್ಲೇ ಬಸವಣ್ಣವ್ರು ಹೇಳ್ದಂಗ ಇದ್ದಡೇನೋ ಶಿವ ಶಿವ ಓದಡೇನೋ ಅಂತೇಳಿ. ಅದಕ್ಕೆ ಉದಾಹರಣೆಗಳು ಬಹಳಷ್ಟು ಅದಾವ. 12ನೇ ಶತಮಾನದಾಗ ಎಷ್ಟೋ ಜನ ಬದಲಾದ್ರು, ಕೆಟ್ಟ ಚಟಗಳನ್ನ ಬಿಟ್ರು, ಕೆಟ್ಟ ಕೆಲಸಗಳನ್ನ ಬಿಟ್ರು, ಕಳ್ಳತನವನ್ನ ಬಿಟ್ರು, ವೇಶ್ಯಾವೃತ್ತಿ ಅಂದ್ರೆ ಸೂಳೆತನವನ್ನ ಬಿಟ್ರು, ಶರಣರಾಗಿ ಶರಣೆಯರಾಗಿ ನಮಗಿವತ್ತ ಬಾಳಿ ಬದುಕಿದ್ರು ಅಂತೇಳಿ ಅವರು ಇವತ್ತಿಗೂ ಜೀವಂತದಾರ. ಆ ರೀತಿ ನಾವು ಬದುಕೋಣ. ನಾವು ಸತ್ತು ಹೋದ ಮೇಲೂ ಕೂಡ ನಮ್ಮ ಮುಂದಿನ ಪೀಳಿಗೆ ನಮ್ಮ ಬಗ್ಗೆ ಈಕಿ ಇಂಥ ಕೆಲಸ ಮಾಡ್ತಿದ್ಲು, ಈತ ಇಂಥ ಕೆಲಸ ಮಾಡ್ತಿದ್ದ ಅಂತೇಳಿ ಮಾತಾಡೋದಕ್ಕಿಂತ ಈಕೆ ದೇವ್ರ ತರ ಇದ್ಲು, ಈತ ದೇವ್ರ ತರ ಇದ್ದ ಅಂತೇಳಿ ಮಾತಾಡೋವಂಗ ನಾವು ಮಾಡೋಣ ಅಂತ ಹೇಳ್ತಾ, ಇನ್ಮೇಲಾದ್ರೂ ಕೆಟ್ಟ ಕೆಟ್ಟ ಆಲೋಚನೆಯನ್ನ, ದುರಾಲೋಚನೆಯನ್ನ, ಕೆಟ್ಟ ದಾರಿಗಳಿಂದ ದೂರ ಸರಿದು ಒಳ್ಳೆ ದಾರಿಯೊಳಗೆ ನಡೆಯುವಂಥ ಪ್ರಯತ್ನ ಅಲ್ಲ, ಒಳ್ಳೆ ದಾರಿಯೊಳಗೆ ನಡೆಯೋಣ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ನಾನು ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.